ಜೈ ಶ್ರೀರಾಮ್. ಹೇಗಿದ್ದೀರಾ? ಇದು ನಿನ್ನೆ ಶ್ರೀಕೃಷ್ಣನ ಅಲಂಕಾರ ನೋಡ್ಕೋತಾ ಬನ್ನಿ. ಲಕ್ಷ್ಮಿ ಅಲಂಕಾರ ನಿನ್ನೆದ್ದು. ಆನಂತರ ಪೂಜೆನೆಲ್ಲ ಕೆಲವು ಫೋಟೋಸ್ ಎಲ್ಲ ಹಾಕಿದ್ದೀನಿ, ಬಾಕಿದೆಲ್ಲ ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಅದನ್ನು ವಾಚ್ ಮಾಡ್ತಾ ಬನ್ನಿ. ನಿನ್ನೆ ತುಂಬಾ ಚೆನ್ನಾಗಿತ್ತು. ಇವತ್ತು ನಮ್ಮ ಘಟ್ಟದ ಮೇಲಿನ ಸ್ಟೈಲ್ ಇದು ಮುದ್ದೆ ಮಾಡೋದು ನೋಡೋಣ. ನಮ್ಮ ಫ್ಯಾಮಿಲಿ ಫ್ರೆಂಡ್ ಒಬ್ಬರಿದ್ದು ಸೀತಾ ಆಂಟಿ ಅಂತ, ಅವ್ರು ನನಗೆ ಹೇಳ್ಕೊಟ್ಟಿರೋದು. ಹೆಸರು ಕಾಳನ್ನು ನೆನೆಸಿಟ್ಟುಬಿಟ್ಟು, ಹೆಸರು ಕಾಳು ಅಂತೇಳಿ ಯಾವ ಕಾಳನ್ನು ನಡೆಯುತ್ತೆ, ನೆನೆಸಿಟ್ಟುಬಿಟ್ಟು ಹಸಿ ಆದರೆ ಹಾಗೆಯೇ ಬೇಯಕ್ಕಿಡಿ, ಅರಿಶಿನ ಹಾಕಿ ಬೇಯಕ್ಕಿಡಿ. ಅದು ಸ್ವಲ್ಪ ಬೆಂದ ಆದ ಮುಕ್ಕಾಲು ವಾಸಿ ಬೆಂದ ತಕ್ಷಣ ಅದಕ್ಕೆ ಮಿಕ್ಸೆಡ್ ಸೊಪ್ಪಿದೆಯಲ್ಲ ಅದನ್ನ ತಗೊಂಬಂದು ಉಪ್ಪು ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ, ನೋಡ್ಬೋದು. ಇಟ್ಕೊಂಡು ಅದನ್ನ ನೀಟಾಗಿ ಹೆಚ್ಚಿ ಆ ಹೆಸರು ಕಾಳಿಗೆ ನಾವು ಸೇರಿಸ್ಬೇಕು. ಇದು ನಾವು ಬಸ್ಸಾರು ಮಾಡುವಂಥದ್ದು. ಫಸ್ಟ್ ನಾನು ಬಸ್ಸಾರು ತೋರಿಸ್ತೇನೆ. ನನ್ನ ಹತ್ರ ನೋಡಿ ಚಾಕು ಶಾರ್ಪ್ನರ್ ಒಂದಿದೆ. ನಾನು ಮೀಶೋದಲ್ಲಿ ತಗೊಂಡಿದ್ದು, 150-200 ರೂಪಾಯಿ ಒಳಗೆ ಸಿಗುತ್ತೆ ಇದು. ನೋಡಿ ಈ ಥರ 3 4 4 ಸಲ ಮಾಡಿ ಸ್ವಲ್ಪ ಹಿಂಗೆ ನೆಲಕ್ಕಿಟ್ಟು ಮಾಡಿಕೊಂಡ್ರೆ ಚೆಂದಾಗುತ್ತೆ, ತುಂಬ ಶಾರ್ಪ್ ಆಗುತ್ತೆ. ನಾನು ಈ ಚಾಕುನ ಎಸಿಬೇಕು ಅಂತ ಅಂದ್ಕೊಂಡಿದ್ದೆ, ಈ ಶಾರ್ಪ್ನರ್ ನನಗೆ ತುಂಬ ಹೆಲ್ಪ್ ಆಯಿತು. ನೋಡ್ಬೋದು ನೀವಿಲ್ಲಿ ನೋಡಿ ಎಷ್ಟು ನೀಟಾಗಿ ಕಟ್ಟಾಗತ್ತೆ ಅಂತ ನೀವು ಕಾಣ್ಬೋದು. ಈ ಸೊಪ್ಪುಗಳನ್ನೆಲ್ಲ ನೀಟಾಗಿ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಳಿ. ಈ ಬಸ್ಸಾರು ಇದೆಯಲ್ಲ ತುಂಬಾ ಅದ್ಭುತವಾಗಿ ಬರುತ್ತೆ ಇದು. ಇದಕ್ಕೆ ಪರ್ಟಿಕ್ಯುಲರ್ಲಿ ಮಸಾಲೆ ಹಾಕಿ ಮಾಡ್ತಾಯಿದ್ದೀನಿ. ಬಾಯಲ್ಲಿ ನೀರು ಉರಿಸುವಂತಹ ಒಂದು ರೆಸಿಪಿ ಇದು. ನಾನು ಕೆಲವು ಕಡೆ ಇದಕ್ಕೆ ಆ್ಯಕ್ಚುಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ತಾರೆ ಅಲ್ಲಿ ಎಲ್ಲ. ನಾನು ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಯಾವ ಥರ ಮಾಡ್ಬೋದು ಇವತ್ತು ಅಂತ ನೋಡಿ ಕೊನೆ ತನಕ ವೀಡಿಯೋ ಗೊತ್ತಾಗುತ್ತೆ ನಿಮಗೆ. ನೀಟಾಗಿ ಹೆಚ್ಚಿಟ್ಕೊಳ್ಳಿ. ನನ್ನ ಹತ್ರ ಏನು ಗೊತ್ತಾ, ಸ್ವಲ್ಪ ಪಾಲಕ್ಕಿತ್ತು, ಪುದೀನ ಸಾರಿ ಹರಿವೆ ಸೊಪ್ಪು, ಆನಂತರ ಸಬ್ಸಿಗೆ ಸೊಪ್ಪು, ಇಷ್ಟು ಸೊಪ್ಪನ್ನು ನಾನು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಸಿಕ್ಕಿರಲಿಲ್ಲ, ಪರವಾಗಿಲ್ಲ, ನಿಮ್ಗೆ ಯಾವ ಒಂದು ಸೊಪ್ಪಲ್ಲಿ ಮಾಡ್ಬೋದು, 3-4 ಸೊಪ್ಪಲ್ಲಿಯೂ ಮಾಡ್ಬೋದು. ಈ ಥರ ತರಕಾರಿದು ಕೂಡ ನಾವು ಮಾಡ್ಬೋದು. ನಾನು ಇನ್ನೊಂದು ಸಲ ಬೇಕಾದ್ರೆ ವೀಡಿಯೋ ಮಾಡಿ ತೋರಿಸ್ತೀನಿ. ಅದರಲ್ಲಿ ಕಾಳನ್ನು ಬೇಯಕ್ಕೆ ಇಟ್ಟಿರ್ತೀವಲ್ಲ, ಅದರಲ್ಲಿ ನೋಡಿ ನೀವು ಈ ಥರ ಕೆನೆ ಬಂದಾಗ ಅದನ್ನ ತೆಗೆದು ಹಾಕಿಬಿಡಿ. ಅದು ವಿಷ ಅಂತ ಹೇಳ್ತಾರೆ, ಅದು ಹೆಲ್ತಿಗೆ ಒಳ್ಳೆಯದಲ್ಲ, ಗ್ಯಾಸ್ಟ್ರಿಕ್ ಉಂಟು ಮಾಡುತ್ತೆ ಅದು. ನೋಡಿ ಆ ನಂತರ ನೋಡಿ ಬೆಂದಾಗ ಮುಕ್ಕಾಲು ವಾಸಿ ಬೆಂದಿರಬೇಕು. ಆವಾಗ ನಾವು ನೋಡಿ ಈ ಥರ ನುರಿದ್ರೆ ಸಾಕು ಸ್ವಲ್ಪ. ಆವಾಗ ನಾವು ಇದಕ್ಕೆ ಸೊಪ್ಪು ಹಾಕ್ಕೊಳ್ಬೇಕು. ಈ ಸೊಪ್ಪು ಮತ್ತು ಕಾಳನ್ನು ಈ ಥರ ನಾವು ಡೈರೆಕ್ಟಾಗಿ ಬೇಯೋಕ್ಕಿಡಬೇಕು. ಕುಕ್ಕರಲ್ಲಿಟ್ಟರೆ ತುಂಬ ಸ್ಮೂತ್ ಆಗುತ್ತೆ, ಚೆಂದಾಗೋದಿಲ್ಲ ಅದು. ಸ್ವಲ್ಪ ಪುನಃ ಅರಿಶಿನ ಹಾಕ್ಕೊಂಡು ಅದನ್ನ ಬೇಯೋಕ್ಕಿಟ್ಬಿಡಿ. ಹಾಂ ನೋಡಿ ಈ ಥರ ಮಿಕ್ಸ್ ಮಾಡಿ ಮುಚ್ಚಿ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿ ಬೇಯಿಸಿ, ಆನಂತರ ಸ್ವಲ್ಪ ಬಾಯಿ ಓಪನ್ ಮಾಡಿಟ್ಟು ಬೇಯಿಸಿ, ಪುನಃ ಅದು ಅರ್ಧ ಬೆಂದಾಗ ಅದಕ್ಕೆ ಬೇಕಾಗುವಷ್ಟು ಉಪ್ಪು, ಸಾರಿಗೂ ಮತ್ತು ಸೊಪ್ಪಿಗೂ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳಿ.
ಫುಲ್ಲು ನ್ಯೂಟ್ರಿಷಿಯಸಿಂದ ಈ ಡಯಾಬಿಟಿಸ್ ಎಲ್ಲ, ಡಯಾಬಿಟಿಸಲ್ಲಿ ಒದ್ದಾಡ್ತಿರೋರಿಗೆಲ್ಲ ಇದು ತುಂಬ ಹೆಲ್ಪ್ ಆಗುತ್ತೆ. ನೋಡ್ಬೋದು ನೀವಿದನ್ನ. ಇದು ಸ್ವಲ್ಪ ಬೇಯಬೇಕು, ಸ್ವಲ್ಪ ಓಪನ್ ಮಾಡಿಟ್ಟು ಬೇಯಿಸಿ, ಯಾಕಂದರೆ ಸೊಪ್ಪಿನ ಹಸಿ ವಾಸನೆ ಕೆಲವರಿಗೆ ಇಷ್ಟ ಆಗೋದಿಲ್ಲ. ಆ ಥರದವರು ಓಪನ್ ಮಾಡಿಟ್ಟು ಬೇಯಿಸಿ. ನೋಡಿ, ನಾನು ಸ್ಟವನ್ನು ಅಷ್ಟು ಶಿಫ್ಟ್ ಮಾಡ್ಕೊಂಡ್ಬಿಟ್ಟು ಬೇಕಾದ ಮಸಾಲೆ ಹುರ್ಕೋತಾ ಇದ್ದೀನಿ, ನೋಡ್ಬೋದು. ನನ್ನ ಹತ್ರ ಮಣ್ಣಿನ ಪಾತ್ರೆ ಇತ್ತಲ್ಲ, ನೀವು ನೋಡಿರ್ಬೋದು ತುಂಬ ಸಲ ನನ್ನ ವೀಡಿಯೋದಲ್ಲಿ, ಅದನ್ನ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಸ್ವಲ್ಪ ಎಣ್ಣೆ ಹಾಕಿ ಆನಂತರ ಜೀರಿಗೆ ಮತ್ತು ಕಾಳುಮೆಣಸು ಈಕ್ವಲ್ ಕ್ವಾಂಟಿಟಿ. ನಿಮಗೆ ಖಾರ ಕಡಿಮೆ ಸಾಕು ಅನ್ನೋದಾದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ಪೆಪ್ಪರು. ಆನಂತರ ಕೆಂಪು ಮೆಣಸು 4-5, ಇದು ಖಾರ ಇದ್ದಷ್ಟು ಚೆಂದಾಗತ್ತೆ, ಇದು ನೆನ್ಪಿಟ್ಕೊಳ್ಳಿ ನೀವು. ಈ ಕಂಡೀಷನಲ್ಲಿ ನಾವು ನೋಡಿ ಕೆಂಪು ಮೆಣಸು ಇದೆ ಅಲ್ಲಿ, ಆಮೇಲೆ ತೆಂಗಿನ ತುರಿ ಮತ್ತು ಹುಣಸೆ ಹಣ್ಣು, ಉಪ್ಪು ಮೂರು ಕೂಡ ಇದೆ ಅಲ್ಲಿ, ನೋಡ್ಬೋದು. ತಟ್ಟೆಯಲ್ಲಿ ತೆಗೆದಿಟ್ಕೊಂಡಿದ್ದೆ ನಾನು. ಇದು ಹುರಿದ ತಕ್ಷಣ ಅದಕ್ಕೆ ನಾವು ಕೆಂಪು ಮೆಣಸು, ಇಂಗು, ಕರಿಬೇವಿನ ಸೊಪ್ಪು ಹಾಕ್ಕೊಂಡು, ಕರಿಬೇವಿನ ಸೊಪ್ಪು ಇಲ್ಲದಿದ್ರೂ ನಡೆಯುತ್ತೆ ಇದಕ್ಕೆ. ಹುರಿದಾಗ ಏನು ಗೊತ್ತಾ, ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, 3-4 ಕಾಳು ಬೆಳ್ಳುಳ್ಳಿ ಹಾಕೋದನ್ನು ಮರಿಬೇಡಿ. ಈರುಳ್ಳಿ ಬದಲಿಗೆ ನಾನು ಏನು ಮಾಡ್ತೀನಿ ಗೊತ್ತಾ, ನೋಡಿ ಸ್ವಲ್ಪ ಮೂಲಂಗಿನ ಹಾಕ್ಕೊಳ್ತೀನಿ. ಆವಾಗ ಅದು ಮೂಲಂಗಿನ ಫ್ಲೇವರೇ ಕೊಡುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಇದು. ಬೇಡ, ನಾನು 2 ಕಾಳು 3 ಕಾಳು ಅದಕ್ಕಿಂತ ಜಾಸ್ತಿ ಬೇಡ, ಒಂದು ಕಪ್ಪಷ್ಟು ಮಾಡಲಿಕ್ಕೆ ನಿಮಗೆ ಅಷ್ಟು ಸಾಕಾಗತ್ತೆ. 2-3 ಕಾಳು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಇಂಗು ಹಾಕ್ತಾಯಿದ್ದೀನಿ, ಇಂಗು ಹಾಕಬೇಕಿದ್ರೆ ನಾವು ಬೆಳ್ಳುಳ್ಳಿ ಹಾಕೋಬೇಕು. ಆ ಟೈಮಿಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಹುರಿಯೋದೇನು ಬೇಡ. ಇದು ಬಸ್ಸಾರಿಗೆ ನೋಡಿ. ಆನಂತರ ಮೂಲಂಗಿನೂ ಹಾಕಿಟ್ಕೊಂಡಿದ್ದೀನಿ, ನೋಡ್ಬೋದು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ತೆಂಗಿನಕಾಯಿ ತುರಿ ಹಾಕಿ ಅದನ್ನೂ ಸ್ವಲ್ಪ ಹುರ್ಕೊಳ್ಳಿ. ಆವಾಗ ಚಟ್ನಿ ಬಾಳಿಕೆ ಚೆನ್ನಾಗಿ ಬರುತ್ತೆ. ಇದು ದೋಸೆಗೆ ಚಟ್ನಿಗೂ ಚೆನ್ನಾಗಾಗುತ್ತೆ, ಮುದ್ದೆಗೆ ಮಾತ್ರ ಅಲ್ಲ. ಹುಣಸೆ ಹಣ್ಣು, ಉಪ್ಪು ಮತ್ತು ಇದನ್ನು ಕಾಣ್ಬೋದು ನೀವಿಲ್ಲಿ. ಹುಣಸೆ ಹಣ್ಣು ಮತ್ತು ಉಪ್ಪು ನಾನು ರುಬ್ಬೇಕಿದ್ರೆ ಹಾಕ್ಕೊಂಡೆ, ತೆಂಗಿನಕಾಯಿನ ಮಾತ್ರ ಹುರ್ಕೊಳ್ಳೋಕ್ಕೆ ಹಾಕ್ಕೊಂಡಿದ್ದೀನಿ ನೋಡ್ಬೋದು. ತುಂಬಾ ಸ್ವಲ್ಪ ತುಪ್ಪ ಹಾಕ್ಕೊಳ್ಬೇಕು ಇದಕ್ಕೆ. ನಾವು ಪೆಪ್ಪರ್ ಹಾಕೋದ್ರಿಂದ ಸ್ವಲ್ಪ ತುಪ್ಪನೂ ಹಾಕೋಬೇಕು, ತುಂಬಾ ಅದ್ಭುತವಾಗಿ ಬರುತ್ತೆ. ನಮ್ಮ ಸೀತಾ ಆಂಟಿ ಅಂತ ಅವ್ರು ಹೇಳ್ಕೊಟ್ಟಿರೋದು, ಈಗ ಅವರು ಇಲ್ಲ, ನೆನಪಾಗುತ್ತೆ ನೋಡಿ. ಇದು ಬೆಂದಿದೆ, ನೀವು ಕಾಣ್ಬೋದು. ಇವಾಗ ಏನು ಗೊತ್ತಾ, ಇದನ್ನ ಸೋಸ್ಕೋಬೇಕು, ಬಸಿಬೇಕು. ಅದಕ್ಕೆ BASSARU ಅಂತ ಅಂತಾರೆ ಇದಕ್ಕೆ. ಈ ಥರನೇ ನಾವು ತರಕಾರಿ ಕೂಡ ನಾವು ಮಾಡ್ಕೋಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ಸೊಪ್ಪಿದ್ದಾದರೆ ಭಾಳ ಚೆಂದಾಗುತ್ತೆ. ಅದು ಮಿಕ್ಸೆಡ್ ಸೊಪ್ಪಿದ್ದು ಸಾರು ಯಾವತ್ತೂ ಚೆಂದ, ಬೆರಕೆ ಸೊಪ್ಪಿನ ಸಾರು ಚೆಂದ ಅಂತಲೇ ಹೇಳ್ತಾರೆ, ನೋಡ್ಬೋದು. ಈ ಕಾಳು ಕೂಡ ಅಷ್ಟೇ, ಅವರೆಕಾಳಾಗಲಿ, ಕಡಲೆಕಾಳಾಗಲಿ, ಹಸಿ ಕಡಲೆ ಸಿಗುತ್ತೆ ಅದಾದ್ರಾಗುತ್ತೆ. ಕೆಲವೊಂದು ಸಲ ಇದೇ ಥರ ಬೇಳೆಯಲ್ಲೂ ಮಾಡ್ತಾರೆ, ತೊಗರಿ ಬೇಳೆ ಅಥವಾ ಹೆಸರು ಬೇಳೆಯಲ್ಲೂ ಮಾಡ್ತಾರೆ. ಅದನ್ನು ಬಸ್ಕೊಂಡ ನಂತರ ಈಗ ನಾವು ಪಲ್ಯಕ್ಕೆ ಒಗ್ಗರಣೆ ಹಾಕಬೇಕು. ನೋಡಿ, ಜೀರಿಗೆ, ಸಾಸಿವೆ ಸ್ವಲ್ಪ ಹಾಕ್ಕೊಂಡು ಇಲ್ಲಿ ನೀವು ಬೇಕಂದರೆ ಒಂದು ಗೆಡ್ಡೆ ಈರುಳ್ಳಿನ ಹಾಕ್ಕೊಳ್ಬೋದು ಕಟ್ ಮಾಡಿ. ನಾನು ಹಾಕಿರಲಿಲ್ಲ. ನಾನು ಏನು ಮಾಡಿದೆ ಅಂತಂದರೆ ಮೂಲಂಗಿ ಇತ್ತಲ್ಲ, ಅದನ್ನೇ ತುರ್ಕೊಂಡು ಹಾಕ್ಕೊಂಡೆ. ನಮಗೆ ಯಾವತ್ತು ಈರುಳ್ಳಿ ಬೆಳ್ಳುಳ್ಳಿ ಬಳಸಬೇಕು ಅಂತೀರ ನೀವು, ಆವಾಗ ಸ್ವಲ್ಪ ಮೂಲಂಗಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ರೆಸಿಪಿಗಳು. ನೋಡಿ, ಮೂಲಂಗಿ ಹಾಕ್ಕೊಂಡಿದ್ದೀನಿ. ಆ ನಂತರ ಸ್ವಲ್ಪ ಮಗಚಿ ಆ ಬಸದು ಇಟ್ಟಿರ್ತೀವಲ್ವ, ಆ ಸೊಪ್ಪನ್ನು ಹಾಕ್ಕೊಳ್ಬೇಕು. ಹಾಕಿ ನೀಟಾಗಿ ಮಗಚಿಕೊಳ್ಳಿ. ನಿಮಗೆ ಬೇಕು ಅಂತಂದರೆ ಖಾರಕ್ಕೆ ಒಂದು ಸಾರಿನ ಪುಡಿನೂ ಹಾಕೋಬೋದು. ನಾನಿವತ್ತು ಸಾರಿನ ಪುಡಿನ ಹಾಕಿದ್ದೀನಿ. ಇಲ್ಲಾಂದರೆ ಚಟ್ನಿನ ಕಡ್ದಿರ್ತೀವಲ್ವ, ಅದನ್ನೂ ಒಂದು 2 ಚಮಚೆಯಷ್ಟು ಅಥವಾ 1 ಚಮಚೆಯಷ್ಟು ಹಾಕಿದರೂ ಸಾಕು. ಸ್ವಲ್ಪ ಅದರ ಸೊಪ್ಪಿದ್ದೆಲ್ಲ ಅಡ್ಡ ವಾಸನೆ ಇರುತ್ತಲ್ಲ, ಅದು ಕಳಿಯೋಕ್ಕೆ ಚೆನ್ನಾಗಾಗತ್ತೆ, ಚೆಂದ ಫ್ಲೇವರ್ ಕೊಡುತ್ತೆ ಅದು. ನೀಟಾಗಿ ಮಗಚಿ ಮುಚ್ಚಿಟ್ಟುಕೊಂಡು ಬೇಯಿಸ್ಕೊಳ್ಳಿ. ನಿಮ್ಗೆ ಇಲ್ಲಿ ಬೇಕಂದರೆ ಒಂದು ಸೌಟಷ್ಟು ಆ ಬಸಿದ ನೀರು ಇದೆಯಲ್ಲ, ಅದನ್ನ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಹಾಕ್ಕೊಂಡಿದ್ದೆ ಆ್ಯಕ್ಚುಲಿ. ನೋಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಸಾರಿನ ಪುಡಿಯೆಲ್ಲ ಹಾಕ್ಕೊಳ್ಳಿ. ಇದಕ್ಕೆ ತೆಂಗಿನಕಾಯಿ ತುರಿ ಎಲ್ಲ ಬೇಕಾಗಲ್ಲ, ನಿಮಗೆ ಇಷ್ಟ ಉಂಟು ಅಂತ ಕಂಡ್ರೆ ಹಾಕ್ಕೊಳ್ಳಿ. ಇದು ಆಗೋಯ್ತು ನೋಡಿ. ಆ ನಂತರ ಈ ಕಡೆಯಿಂದ ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಚಟ್ನಿಗೆ ಇದು ಮಾಡಿದರೆ ನಾನು ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ದೀನಿ, ಕಾಣ್ಬೋದು. ಅದನ್ನ ರುಬ್ಬಿ ಗಟ್ಟಿ ಚಟ್ನಿನ ಸಪ್ರೇಟಾಗಿ ತೆಗೆದಿಡಿ. ಮುಂಚೆ ಎಲ್ಲ ಕಡಿಯುವ ಕಲ್ಲಾದರೆ ಗಟ್ಟಿ ಚಟ್ನಿ ತೆಗೆದು ಸಪ್ರೇಟ್ ತೆಗೆದಿಟ್ಟು ಆ ಕಲ್ಲು ಕಡ್ದ ನೀರಿದೆಯಲ್ಲ, ಅದನ್ನ ನಾವು ಆ ಬಸಿದ ನೀರಿಗೆ ಹಾಕ್ತಾ ಇದ್ರು ಸಾರಿ. ನೋಡಿ, ಇದೆಲ್ಲ ಖಾಲಿ ಮಾಡಿ ತುಂಬಾ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅಂತ ಅಲ್ಟಿಮೇಟಾಗಿ ಬರುತ್ತೆ ಇದು. ನೋಡಿ, ಈ ಬಸ್ದ ನೀರನ್ನು ಅದಕ್ಕೆ ಹಾಕ್ಕೊಳ್ಬೇಕು ಆ್ಯಕ್ಚುಲಿ. ನೋಡಿ, ಅದು ಕಲರು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಏನು ಗೊತ್ತಾ, ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕೋಬಾರ್ದು. ಬೇಯುವಾಗ ಎಷ್ಟು ನೀರಿತ್ತ ಬೇಕಾದಷ್ಟು ನೀರು ಆವಾಗಲೇ ಹಾಕ್ಕೊಂಡು ಬಿಡಬೇಕು, ಅದು ತುಂಬ ಇಂಪಾರ್ಟೆಂಟು. ಆನಂತರ ಎಡಿಷನಲ್ ನೀರು ಹಾಕಿದರೆ ಅದು ಚೆಂದ ಫ್ಲೇವರ್ ಕೊಡೋದಿಲ್ಲ ನಮಗೆ. ನಾನು ಮನೆಯ ಹೊರಗಿಂದ ಕೂತು ವಾಯ್ಸ್ ಓವರ್ ಮಾಡ್ತಿದ್ದೀನಿ. ಎಷ್ಟು ನಾಯ್ಸ್ ಪೊಲ್ಯೂಷನ್ ನೀವು ನೋಡ್ಬೋದು. ನಮ್ಮ ಮನೆ ಎದುರೀಗ ಮಣಿಪಾಲಕ್ಕೆ ಡೈರೆಕ್ಟ್ ರೋಡ್ ಆಗಿರೋದ್ರಿಂದ ತುಂಬಾ ವೆಹಿಕಲ್ ಹೋಗ್ತಾ ಬರ್ತಾ ಇರುತ್ತೆ. ನೋಡಿ, ಮಿಕ್ಸಿ ತೊಳೆದ ನೀರನ್ನು ಆ ಬಸ್ಸಾರಿಗೆ ಹಾಕ್ಕೊಂಡು ಪಲ್ಯನೂ ರೆಡಿ ಆಯಿತು. ಈಗ ಮುದ್ದೆ ಮಾಡೋಣ. ತುಂಬ ಡೀಟೇಲಾಗಿ ತೋರಿಸ್ತೀನಿ. ಮೊನ್ನೆ ಅತ್ತಿಗೆಯವರು ಬಂದಾಗ ನಾನು ಇದನ್ನ ಮಾಡಿರುವಂಥದ್ದು. ನೋಡಿ, ಮುದ್ದೆಗೆ ಒಂದು 3 ಲೋಟೆಯಷ್ಟು ನೀರು, ಸ್ವಲ್ಪ ಉಪ್ಪು, 1 ಚಮಚ ತುಪ್ಪ ಹಾಕ್ಕೊಂಡು ಕುದಿಯೋಕ್ಕೆ ಇಟ್ಬಿಟ್ಟಿದ್ದೀನಿ. ಈ ಕಡೆಯಿಂದ ಒಂದು 3 ಚಮಚೆಯಷ್ಟು ರಾಗಿ ಹಿಟ್ಟನ್ನು ನೀರಲ್ಲಿ ಕರಗಿಸಿ, ನೀರು ಕುದೀತಾ ಇರಬೇಕಿದ್ರೆ ಹಾಕಿ ಅಂಬಲಿ ಥರ ಮಾಡ್ಕೋಬೇಕು. ಇದು ಈ ಥರ ಮಾಡೋದ್ರಿಂದ ನಿಮಗೆ ಮುದ್ದೆ ಗಂಟು ಕಟ್ಟೋದಿಲ್ಲ.
ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಹಳೆಯ ವೀಡಿಯೋಗಳನ್ನ ನೀವು ನೋಡಿದ್ದು ತುಂಬ ಸಲ ನಾನು ಮುದ್ದೆ ತೋರಿಸಿದ್ದೀನಿ. ಇನ್ನೊಂದು ಸಲ ಬೇಕಾದ್ರೆ ನಾನು ಇನ್ನೊಂದು ರೆಸಿಪಿಯಲ್ಲಿ ಇನ್ನೊಂದು ನಮೂನೆ ಮುದ್ದೆ ಮಾಡೋದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ನೀರು ಕುದೀತಾ ಇರಬೇಕಿದ್ರೆ ಅದಕ್ಕೆ ಹಾಕಿ ನೀಟಾಗಿ ಕೈ ಆಡಿಸ್ತಾ ಇರಿ, ಇಲ್ಲ ತಳ ಹಿಡಿದು ಬಿಡುತ್ತೆ. ಅದು ಕುದ್ದ ನಂತರ ಸಾಧಾರಣ 3 ಲೋಟೆಗೆ 1-1.5 ಕಪ್ಪಷ್ಟು, ಅದಕ್ಕಿಂತ ಜಾಸ್ತಿ ಬೇಡ, ರಾಗಿ ಹಿಟ್ಟನ್ನು ಹಾಕ್ಕೊಳ್ಳಿ. ಇದು 4 ಜನರಿಗೆ ಸಾಕಾಗುತ್ತೆ. ಒಂದು ಕಿತ್ತಳೆ ಹಣ್ಣಿನಷ್ಟು ದೊಡ್ಡ ಮುದ್ದೆ, 4 ಮುದ್ದೆ ಬರುತ್ತೆ ಅದು. ಸ್ವಲ್ಪ ಉಳಿಯಿತು ಮುದ್ದೆ ಅಂತನ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಅದನ್ನ ನೀಟಾಗಿ ಅದನ್ನ ಪುಡಿ ಮಾಡ್ಕೊಂಡು ಹಿಚ್ಕಿಬಿಟ್ಟು ಮಜ್ಜಿಗೆ ಹಾಕ್ಕೊಂಡು ಕುಡಿಲಿಕ್ಕೆ ಆಗುತ್ತೆ, ತುಂಬ ತಂಪದು. ನೋಡಿ, ಈಗ ಕುದಿದಾಗ ನೋಡಿ ಸ್ವಲ್ಪ ಅದರ ನೀರು ಒಂದು ಅರ್ಧಕ್ಕರ್ಧ ಅಂಬಲಿ ಥರ ಇದೆಯಲ್ಲ, ಅದನ್ನ ತೆಗೆದಿಟ್ಕೊಳ್ಳಿ. ಆನಂತರ ಹಿಟ್ಟು ಹಾಕ್ಕೊಳ್ಳಿ. ಈ ಥರ ಮಾಡೋದ್ರಿಂದ ನಿಮಗೆ ನೀರು ಜಾಸ್ತಿ ಇದ್ದು ಉಂಡೆ ಕಟ್ಟುವ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗಿಬಿಡುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು ಇದರಲ್ಲಿ. ನೋಡಿ, ಈಗ ಅದನ್ನ ನೀಟಾಗಿ ಕೋಲ್ ಹಾಕ್ಕೊಂಡು ಮಗಚ್ಕೊಳ್ಳಿ. ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಅದಕ್ಕೆ ನಾನು ಹಾಕಿದೆ ಆ್ಯಕ್ಚುಲಿ ಹಿಟ್ಟು ಮತ್ತು ಸ್ವಲ್ಪ. ನೋಡಿ, ಆನಂತರ ಕೋಲ್ ತಗೊಂಡು ನೀಟಾಗಿ ಮಗುಚಿಕೊಳ್ಳಿ. ನೋಡಿ, ನಾನಿಲ್ಲಿ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಲಾಸ್ಟ್ ಇಯರ್ ನಾನು ನವರಾತ್ರಿಗೆ ಹೋದಾಗ ಇದನ್ನ ತಗೊಂಬಂದಿದ್ದು ನೋಡ್ಬೋದು ನೀವು. ನೋಡಿ, ಈಗ ಒಂದು ಚುಚುರೆ ಚುಚುರೆ ಆ ತೆಗೆದಿಟ್ಟಿರ್ತೀವಲ್ಲ ಅಂಬಲಿ ತಲ ನೀರು, ಅದನ್ನ ಹಾಕೋತಾ ಬನ್ನಿ. ನೀಟಾಗಿ ಫಾಸ್ಟ್ ಒಂದು 5 ನಿಮಿಷದೊಳಗೆ ಇದೆಲ್ಲ ಆಗಿಬಿಡಬೇಕು. ಆ ನಂತರ ಅದು ಗಟ್ಟಿ ಆಗುತ್ತೆ, ನಿಮಗೆ ಮಣ್ಣಿ ಇದು ಈ ಥರ ಮುದ್ದೆ ಮಾಡಲಿಕ್ಕೆ ಸಿಗೋದಿಲ್ಲ. ಉಂಡೆ ಉಂಡೆ ಆದ್ರೂ ತೆಗಿಲಿಕ್ಕೆ ತುಂಬಾ ಕಷ್ಟ ಇದೆ. ಆ ನಂತರ ನಾನು ಫಸ್ಟು ತುಂಬಾ ಎಡವಟ್ಟು ಮಾಡ್ಕೊಂಡು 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 ಈಗ ಕಲ್ತಿರೋದು. ನಾನು ಹಾಸನದಲ್ಲಿದ್ದಾಗ ಇದನ್ನ ಮಾಡೋಕ್ಕೆ ಕಲ್ತಿದ್ದೆ. ಅಲ್ಲಿ ವಿಜಯ ಅಂತ ಒಬ್ಳು ಇದ್ಲು, ಅವಳು ನನಗೆ ತುಂಬ ಚೆನ್ನಾಗಿ ಮುದ್ದೆ ಮಾಡೋದನ್ನು ಹೇಳಿಕೊಟ್ಟಿದ್ಲು. ಆನಂತರ ನಾನು ಆ್ಯಸ್ ಯೂಶುವಲ್ ಯೂಟ್ಯೂಬಲ್ಲಿ ನೋಡಿನೂ ಸ್ವಲ್ಪ ಫಾಲೋ ಅಪ್ ಮಾಡ್ತಾ ಬಂದೆ. ನಾವು ಮುಂಚೆ ಹಾಸನದಲ್ಲಿ ಇದ್ದ ಕಾರಣ ನಮಗೆ ಅವರೇಕಾಳು ಉಪ್ಸಾರು ಮುದ್ದೆ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಮ್ಮನೇಲಿ ಎಲ್ಲರೂ ಅದನ್ನ ಇಷ್ಟಪಟ್ಟು ತಿಂತಾರೆ. ನಮ್ಮ ಅತ್ತೆ ತೀರ್ಕೊಂಡೋದ್ರು, ಅವರಿಗೂ ನಾನು ಮೊನ್ನೆ ಲಾಸ್ಟ್ ಟೈಮ್ ಹೋದಾಗ ಬೆಂಗಳೂರಿಗೆ ಹೋದಾಗ ಅದನ್ನ ಮಾಡಿಕೊಟ್ಟು ತುಂಬ ಇಷ್ಟಪಟ್ಟು ತಿಂತಾರೆ ಅವರೆಲ್ಲ. ನೋಡಿ, ಇದು ಮುಚ್ಚಿಟ್ಟು ಒಂದು 2ರಿಂದ 3 ನಿಮಿಷ ಅದನ್ನ ಬೇಯಿಸಿ, ಅದು ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ನೋಡಿ, ಹೀಗೆ ಮಾಡಿದಾಗ ನೋಡಿ ಶೇಕ್ ಆಗುತ್ತೆ ನೋಡ್ಬೋದು. ಆನಂತರ ಈಗ ನೋಡಿ ಕೋಲು ಹಾಕಿ ತಿರುಗಿಸಿದಾಗ ನೋಡಿ ಎಲ್ಲ ಬಿಟ್ಕೊಳ್ಳುತ್ತೆ, ಬಿಡಿ ತಳ ಎಲ್ಲ ಬಿಟ್ಕೊಳ್ಬೇಕು. ಆವಾಗ ಅದು ಬೆಂದಿದೆ ಅಂತ ಲೆಕ್ಕ. ಒಂದು ಸಲ ನೀವು ಕೋಲು ಹಾಕಿ ಮಗಚಿಬಿಟ್ಟು ಆನಂತರ ಕೋಲನ್ನು ತೊಳೆಯೋಕ್ಕೆ ಹಾಕ್ಬೋದು. ಇನ್ನೊಂದು ಸಲ ಮಿಕ್ಸ್ ಮಾಡ್ದಂಗೆ ಆಗುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ಆನಂತರ ಅದೇ ಪಾತ್ರೆಯಲ್ಲಿ ಸ್ವಲ್ಪ ನೀರು ತಕ್ಕೊಂಡು ನೋಡಿ, ಇನ್ನೊಂದು ಪಾತ್ರೆ ತಣ್ಣೀರು ತಕ್ಕೊಂಡು ಒಂದು ಪಾತ್ರೆ ಹಾಕುವ ಪಾತ್ರೆಗೆ ಸ್ವಲ್ಪ ನೀರು ಹಚ್ಕೊಂಡು ಇಟ್ಕೊಳ್ಳಿ. ಆಮೇಲೆ ನಾವು ಮುದ್ದೆ ಮಾಡ್ತೀವಲ್ಲ ಅಲ್ಯೂಮಿನಿಯಂ ಪಾತ್ರೆ, ಅದರಲ್ಲಿ ನೋಡಿ ಸ್ವಲ್ಪ ತುಪ್ಪ ಹಚ್ಕೊಂಡು ಇಟ್ಕೊಳ್ಳಿ.
ನಂಗೇನು ಗೊತ್ತಾ, ಎಲ್ಲ ಪಾತ್ರೆ ನಾನು ಚೇಂಜ್ ಮಾಡ್ತಾ ಬಂದೆ, ಅಲ್ಯೂಮಿನಿಯಂ ಬೇಡ ಅಂತ. ಬಟ್ ಮುದ್ದೆ ಮಾಡುವ ಪಾತ್ರೆ ಮತ್ತು ಮುದ್ದೆ ಉಂಡೆ ಕಟ್ಟುವ ಪಾತ್ರೆ ಮಾತ್ರ ಚೇಂಜ್ ಮಾಡಿಲ್ಲ. ಸ್ಟೀಲ್ ಪಾತ್ರೆಯಲ್ಲಿ ಮುದ್ದೆ ತಳ ಹಿಡಿದು ಬಿಡುತ್ತೆ, ಕರಟತ್ತೆ, ಚೆಂದ ಆಗೋದಿಲ್ಲ. ಆದ ಕಾರಣ ನಾನು ಇದನ್ನ ಇಟ್ಕೊಂಡಿದ್ದೀನಿ. ತುಂಬ ವರ್ಷ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ಹಳೆ ಬಿಗ್ ಬಜಾರ್ ಇತ್ತಲ್ಲ, ಆವಾಗ ತಂದು ನಾನು 10 ವರ್ಷದ ಮೇಲಾಯಿತು ನೋಡಿ. ನನಗೆ ಮತ್ತು ಮಗನಿಗೆ ಸ್ವಲ್ಪ ಚಿಕ್ಕ ಚಿಕ್ಕ ಮುದ್ದೆ ಮಾಡ್ಕೊಂಡಿದ್ವಿ. ಇವರಿಗೆ ಸ್ವಲ್ಪ ದೊಡ್ಡದು ಮುದ್ದೆ. ಅವರು ಹುಟ್ಟಿ ಬೆಳೆದಿರೋದು ಹಾಸನದಲ್ಲೇ, ಅವರಿಗೆ ಮುದ್ದೆ ಅಂದರೆ ಭಾಳ ಇಷ್ಟ. ಮತ್ತು ಹೆಲ್ತ್ ವೈಸು ಒಳ್ಳೆಯದು, ಶುಗರ್ ಇರುವವರಿಗೆಲ್ಲ ಮುದ್ದೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡ್ಬೋದು, 3 ಮುದ್ದೆ ಆಗೇ ಬಿಡ್ತು. ಎಷ್ಟು ಸ್ಮೂತಾಗಿ ಮುದ್ದೆ ಬಂದಿದೆ ಅಂತ ತೋರಿಸ್ತೇನೆ ನೋಡಿ. ಮುದ್ದೆ ಮಾಡಿದ ಪಾತ್ರೆಗೆ ಸ್ವಲ್ಪ ನೀರು ಹಾಕೊಂಡು ಈ ಥರ ಇಟ್ಬಿಡಿ. ನಾನು ತೋರಿಸ್ಲಿಕ್ಕೆ ಬರ್ತೇನೆ ನೋಡಿ, ಮುದ್ದೆ ಎಷ್ಟು ಸ್ಮೂತಾಗಿ ಬೆಣ್ಣೆ ಥರ ಬಂದಿದೆ ಅಂತ ನೋಡ್ಬೋದು. ಇದೇ ಥರ ಮುದ್ದೆ ಬರಬೇಕು, ಬೆಂದಿಲ್ಲ ಅಂದರೆ ಹೊಟ್ಟೆಗೆ ಆಗಿ ಬರೋದಿಲ್ಲ. ಮುದ್ದೆ, ಚಟ್ನಿ, ಸಾರು, ಪಲ್ಯ ಮತ್ತು ಮಜ್ಜಿಗೆ, ಅನ್ನ ಜೊತೆ ಊಟ ರೆಡಿ. ಆ ಸಾರು ಇದೆಯಲ್ಲ BASSARU, ಅದಕ್ಕೆ ಸ್ವಲ್ಪ ತುಪ್ಪ, ಇದು ಚಟ್ನಿನ ಕಲಸಿಕೊಂಡು ಪಲ್ಯ ಮತ್ತು ಮುದ್ದೆನ ನೆಂಚಿಕೊಂಡು ನುಂಗಬೇಕು ಆ್ಯಕ್ಚುಲಿ. ಈಗ ಅವರೇಕಾಳು ಉಪ್ಸಾರು ಮಾಡೋದು ಹೇಗೆ ಅಂತ ನೋಡೋಣ. ಅವರೆಕಾಳು ಸೊಲ್ದಿಟ್ಟಿದ್ದಾರೆ ನಾನು ಕುಕ್ಕರಲ್ಲಿ 3 ವಿಷಿಲ್ ಬರುವಂಗೆ ಬೇಯಕ್ಕಿಟ್ಟಿದ್ದೆ. ಅವರೆಕಾಳಿಗೆ ಮತ್ತು ನೀರಿಗೆ ತಕ್ಕಂತೆ 1 ಚಮಚೆಯಷ್ಟು ಉಪ್ಪು ಹಾಕ್ಕೊಂಡು ಬೇಯಕ್ಕಿಟ್ಟಿದ್ದೀನಿ. ನಮ್ಮ ಅತ್ತಿಗೆಯವರು ಮೊನ್ನೆ ಬಂದಾಗ ತಂದಿರುವಂಥದ್ದು, ಅವರಿಗೂ ತುಂಬ ಇಷ್ಟ ಆಗುತ್ತೆ. ಅವರೆಕಾಳು ಉಪ್ಸಾರು ಹೇಗೆ ಮಾಡೋದು ತೋರಿಸ್ಕೊಡು ಅಂತ ಅಂದಿದ್ದಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಫಸ್ಟ್ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ನಂದು ಅವರೆಕಾಳು ಬೇಯಿಸಿ ಆಗಿದೆ ನೆನಪಿಟ್ಕೊಳ್ಳಿ, 3 ವಿಷಲ್ ಬರುವಷ್ಟು ಬೇಯಿಸ್ಬೇಕದನ್ನ. ಅರಿಶಿನ ಮತ್ತು ಉಪ್ಪು ಹಾಕ್ಕೊಂಡು 4-5 ಕಾಯಿ ಮೆಣಸು, ಒಂದು ಅರ್ಧ ಇಂಚು ಶುಂಠಿಯನ್ನು ಕಟ್ ಮಾಡಿ ಹುರಿಯೋಕ್ಕೆ ಇಟ್ಬಿಡಿ. ನೀವು ಈ ಕಂಡೀಷನಲ್ಲಿ ಬೇಕಾದರೆ ಇದಕ್ಕೆ 2 ಅಥವಾ 3 ಕಾಳು ಬೆಳ್ಳುಳ್ಳಿನೂ ಹಾಕ್ಕೊಳ್ಬೋದು ಇಂಗಿನ ಬದಲು. ಇಂಗು ಬೇಡ ಅಂತನವರು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಆ ನಂತರ ಒಂದು ಕಟ್ಟು, ದೊಡ್ಡ ಕಟ್ಟಷ್ಟು ಒಂದು ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ನನ್ನ ಹತ್ರ ಸ್ವಲ್ಪ ಕಡಿಮೆ ಇತ್ತು, ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಅದನ್ನ ನೀಟಾಗಿ ಹುರಿಬೇಕು. ಹುರಿದ ನಂತರ ಅದಕ್ಕೆ ನೋಡಿ ತೆಂಗಿನಕಾಯಿ ಹಾಕಿ ಹುರಿಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಒಂದು ಹುಣಸೆ ಬೀಜದ ಗಾತ್ರಷ್ಟು ಹುಣಸೆ ಹಣ್ಣು ಹಾಕಿದರೆ ಸಾಕು, ಜಾಸ್ತಿ ಬೇಕಾಗಲ್ಲ. ಇದು ಖಾರ ಇರುತ್ತೆ, ಅದು ಇಂಪಾರ್ಟೆಂಟ್. ಇದರಲ್ಲಿ ಖಾರ ಎದುರು ಬೇಕು ಈ ಮುದ್ದಿನ ಇದಕ್ಕೆ ಉಪ್ಸಾರು ಚಟ್ನಿಗಳಿಗೆಲ್ಲ. ನೋಡಿ, ಹುಣಸೆ ಹಣ್ಣು ಫಸ್ಟಿಗೆ ಹಾಕ್ಕೊಂಡಿದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ, ನೋಡ್ಬೋದು ನೀವು. ಇದನ್ನ ಹುರಿದಾಗಿ ತಣ್ಣಗಾದ ನಂತರ ಅದನ್ನ ಮಿಕ್ಸಿ ಮಾಡಿಕೊಂಡು ಚಟ್ನಿ ಮಾಡಿ ಇಟ್ಕೊಳ್ಳಿ. ಮುಂಚಿನ BASSARU ಚಟ್ನಿ ಥರನೇ, ನಾನು ಜಾಸ್ತಿ ಡೀಟೇಲಾಗಿ ತೋರಿಸಿಲ್ಲ. ಏನು ಮಸಾಲೆ ಬೇಕು, ಹೇಗೆ ಪಲ್ಯ ಮಾಡೋದು ಅಂತ ಮಾತ್ರ ತೋರಿಸಿದ್ದೀನಿ. ಅದ್ಭುತವಾಗಿರುತ್ತೆ ಟೇಸ್ಟು, ಭಾಳ ಚೆಂದಾಗುತ್ತೆ ಇದರದ್ದು. ನೋಡಿ ಹಾಗೇ ಬಿಡ್ತಿದ್ದು. ಇದನ್ನ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಆನಂತರ ಅದೇ ಬಾಣಲಿಗೆ ನಾವು ಪಲ್ಯನ ಮಾಡೋಣ.
ಜಾಸ್ತಿ ಡೀಟೇಲ್ ಆಗಿ ತೋರಿಸ್ಲಿಕ್ಕೆ ಹೋಗಲಿಲ್ಲ. ಅದೇ ಬಾಣಲಿಗೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಕಾಳು ಹಾಕ್ಕೊಂಡು ಹುರಿದ ನಂತರ ಕಾಯಿ ಮೆಣಸು ಮತ್ತು ಈರುಳ್ಳಿ ಅಥವಾ ಬೆಳ್ಳುಳ್ಳಿ ಹಿಂಗೆ ಹಾಕೋ ಟೈಮಿಗೆ ಹಾಕ್ಕೊಂಡು ಹುರಿದಿಟ್ಕೊಳ್ಳಿ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋರಾದರೆ ಈರುಳ್ಳಿ ಬೆಳ್ಳುಳ್ಳಿಯಲ್ಲಿ ಬಳಸ್ಬೋದು. ಪಲ್ಯಕ್ಕೆ ಆ್ಯಕ್ಚುಲಿ ಬರೀ ಈರುಳ್ಳಿ ಸಾಕಾಗುತ್ತೆ, ಚಟ್ನಿಗೆ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ನೋಡಿ, ಇದಕ್ಕೆ ಶುಂಠಿನ ಸ್ವಲ್ಪ ತುರಿದು ಹಾಕೋಬೇಕು. ನಾವು ಬೆಳ್ಳುಳ್ಳಿ ಹಾಕದ ಕಾರಣ ಕಾಯಿಮೆಣಸು ಶುಂಠಿನ ನಾವು ಹಾಕ್ಕೊಂಡಿದ್ದೀನಿ ಇಲ್ಲಿ. ಸ್ವಲ್ಪ ಇಂಗು ಕೂಡ ಹಾಕ್ಕೊಳ್ಬೇಕು, ಇಲ್ಲಾಂದರೆ ಗ್ಯಾಸ್ ಆಗುತ್ತೆ ಅದು. ಅವರೇಕಾಳನ್ನು ಸೋಸಿಟ್ಕೊಂಡಿರ್ತೀವಲ್ಲ ಬೇಯಿಸಿ ಅದನ್ನ ಹಾಕಿ, ನಾವು ಚಟ್ನಿ ಮಾಡಿರ್ತೀವಲ್ಲ ಅದನ್ನು 1-1.5 ಸ್ಪೂನು ಹಾಕ್ಕೊಂಡು ಒಂದು ಸ್ವಲ್ಪ ಮಗುಚಿ ಬಿಡಿ, ನಮ್ಮದು ಪಲ್ಯ ರೆಡಿಯಾಗಿಬಿಡ್ತು. ಇದೇ ಥರ ಮುದ್ದೆ ಜೊತೆ ಅದನ್ನ ಸರ್ವ್ ಮಾಡಿ, ಆ ಬಸಿದ ನೀರು ಜೊತೆ ಆ ಚಟ್ನಿನ ಕಲಿಸ್ಕೊಂಡು ಸ್ವಲ್ಪ ತುಪ್ಪ ಹಾಕೊಂಡ ಮೇಲೆ ಮುದ್ದೆ ಜೊತೆ ನೆಂಚ್ಕೊಂಡು ನುಂಗಿ ಮುದ್ದೆನ. ಸತ್ಯ ಹೇಳಲಿಕ್ಕೆ ಹೋದರೆ ನನಗೆ ನುಂಗಕ್ಕೆ ಬರಲ್ಲ, ನಾನು ತಿನ್ನೋದೇ ಮುದ್ದೆನ. ನಮ್ಮ ಯಜಮಾನ್ರೆಲ್ಲ ನುಂಗ್ತಾರೆ. ಹೇಗಾಯಿತು ಹೇಳಿ ಫ್ರೆಂಡ್ಸ್ ಇವತ್ತಿನ ವೀಡಿಯೋ? ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮಗೆ ಏನಾದರೂ ಕ್ವಶನ್ ಇದೆ ಈ ವಿಷಯದಲ್ಲಿ ಕಮೆಂಟ್ಸ್ ಮಾಡಿ, ಆಯಿತಾ? Thank you.